ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇವತ್ತು ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಅಂತ ಹೇಳ್ತೀವಿ ಇದಕ್ಕೆ. ಒಳ್ಳೆ ಒಂದು ಆರೋಗ್ಯವಂತ ಒಂದು ನೆಲ್ಲಿಕಾಯಿ ಇದು. ಬೆಟ್ಟದ ನೆಲ್ಲಿಕಾಯಿ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, ವಿಟಮಿನ್ ಸಿ ಹೇರಳವಾಗಿರುತ್ತೆ. ಇದನ್ನು ನಾನು ಡ ದಿನನಿತ್ಯ ಉಪಯೋಗಿಸ್ಲಿಕ್ಕೆ ಒಂದು ಸಣ್ಣ ರೆಸಿಪಿ ಮಾಡಿ ತೋರಿಸ್ತೀನಿ. ಇದನ್ನು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ, ಹಾಗೆ ಒರೆಸ್ತಾ ಇದ್ದೀನಿ ನೀರಿಲ್ಲದ ಹಾಗೆ. ಇದನ್ನೀಗ ನಾವು ಸಣ್ಣಕ್ಕೆ ಹೆಚ್ಕೊಳ್ಬೇಕಾಗತ್ತೆ. ಸಣ್ಣಕ್ಕೆ ಅದನ್ನು ಒಂದು ಒಳಗಡೆ ಇರುವಂಥ ಬೀಜ ತೆಗೆದುಬಿಟ್ಟು ಸಣ್ಣಕ್ಕೆ ಹೆಚ್ಕೊಳ್ಬೇಕು. ಅದನ್ನು ಹೆಚ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಈ ಒಂದು ನೆಲ್ಲಿಕಾಯಿ ರೆಸಿಪಿ ಇದೆಯಲ್ಲ, ದಿನನಿತ್ಯ ನಾವು ಉಪಯೋಗಿಸೋದ್ರಿಂದ ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಕಣ್ಣಿನ ದೃಷ್ಟಿಗೆ ತುಂಬ ಒಳ್ಳೆಯದಾಗುತ್ತೆ. ಹಾಗೆ ನೋಡಿ, ಈ ಥರ ಸಣ್ಣ ಹೆಚ್ಚಿಟ್ಕೊಳ್ಬೇಕು. ಸಿಪ್ಪೆ ಇದು ತೆಗೆದು ಬೀಜ ಒಳಗಡೆ ಇರೋಂಥ ತೆಗೆದ್ಬಿಟ್ಟು ಕಣ್ಣಿಗೆ, ಈ ಕಣ್ಣಿನ ದೃಷ್ಟಿ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಚರ್ಮದ ಕಾಂತಿ ತುಂಬ ಹೆಚ್ಚುತ್ತೆ. ಇದಕ್ಕೊಂದು ಅರ್ಧ ಚಮಚ ಮೆಣಸಿನ ಕಾಳು ಪುಡಿ, ಅಂದರೆ ಕಾಳು ಮೆಣಸು ಅಂತೀವಲ್ಲ, ಪೆಪ್ಪರ್ ಪೌಡ್ರ್ ಅಂತೀವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೊಂದು ನಾಲ್ಕು ಚಮಚ, ಒಂದು ನಾಲ್ಕೈದರಿಂದ ನಾಲ್ಕರಿಂದ ಐದು ತನಕ ಒಂದು ಚೆನ್ನಾಗಿ ಹಾಕಿ ಕಲಿಸ್ಬೇಕು. ಜೇನುತುಪ್ಪ, ಒಳ್ಳೆ ಜೇನುತುಪ್ಪ ನೋಡಿ ತರಬೇಕು. ಇದನ್ನು ನಾವು ಉಪಯೋಗಿಸೋದ್ರಿಂದ ಸ್ನೇಹಿತರೆ, ನೆಲ್ಲಿಕಾಯಿನ ಚರ್ಮದ ಕಾಂತಿ ಹೆಚ್ಚುತ್ತೆ, ರೋಗ ನಿರೋಧಕ ಶಕ್ತಿ ತುಂಬ ಹೆಚ್ಚುತ್ತೆ ಸ್ನೇಹಿತರೆ, ಲಿವರ್ಗೆ ಶಕ್ತಿ ಕೊಡುತ್ತೆ, ಜೀರ್ಣಕ್ರಿಯೆಗೆ ಸಹಾಯ ಆಗುತ್ತೆ, ಚ ಅದೇ ಆಮೇಲೆ ಕೂದಲಿನ ಸಮಸ್ಯೆ ಪರಿಹಾರ ಆಗುತ್ತೆ, ಹಾಗೆ ಮಲಬದ್ಧತೆ ನಿವಾರಣೆ ಆಗುತ್ತೆ, ಮಧುಮೇಹ ರೋಗಿಗಳಿಗಂತೂ ಒಳ್ಳೆಯದಾಗುತ್ತೆ. ಹಾಗೆ ತುಂಬ ಇಂಪಾರ್ಟೆಂಟ್ ವಿಷಯ ಅಂದರೆ ರಕ್ತ ಶುದ್ಧಿ ಮಾಡುತ್ತೆ ಸ್ನೇಹಿತರೆ. ನೋಡಿ, ಈ ಥರ ಮಾಡಿ ಒಂದು ರಾತ್ರಿ ನೆನೆ ಇಡಬೇಕು. ಒಂದು ರಾತ್ರಿ ನೆನೆ ಇಟ್ಟು ಮರುದಿವಸದಿಂದ ದಿನ ಒಂದೊಂದು ಚಮಚ, ಮೂರು ಹೊತ್ತು, ದಿನಕ್ಕೆ ಮೂರು ಹೊತ್ತು ಒಂದೊಂದು ಚಮಚ ನೀವು ತಿಂತಾ ಬರಬೇಕು ಸ್ನೇಹಿತರೆ. ತುಂಬ ಆರೋಗ್ಯಕ್ಕೆ ಒಳ್ಳೆಯದಾದಂಥ ನೆಲ್ಲಿಕಾಯಿ ಒಂದು ರೆಸಿಪಿ, ಸುಲಭವಾದ ಒಂದು ರೆಸಿಪಿ. ಇದರ ಹೇರಳವಾಗಿ ವಿಟಮಿನ್ ಸಿ ಇರೋದ್ರಿಂದ ನಿಮಗೆ ಇದರ ಉಪಯೋಗಗಳು ಮಾಮೂಲಿ ಗೊತ್ತೇ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. Okay, thank you, bye.